ಸಪ್ತ ಚಕ್ರಗಳು ಜಾಗೃತ ಆಗುವ ಮೂಲಕ ಅವರ ಅನಾಹತ ಚಕ್ರದ ಬಾಗಿಲು ತೆರೆದುಕೊಳ್ಳುವಂತೆ ರೇಖೆಯ ಸಂಕೇತ ಅವರ ಅನಾಹತದಲ್ಲಿ ಜಾಗೃತಗೊಳ್ಳಲಿ. ಜಸ್ಟ್ ನಿಮ್ಮ ಎದೆಯ ಮಧ್ಯಭಾಗ, ಆ ನಿಮ್ಮ ಎದೆಯ ಮಧ್ಯಭಾಗವನ್ನು ಮಾತ್ರ ಗಮನಿಸಿ. ಎದೆಯ ಮಧ್ಯಭಾಗದಲ್ಲಿರುವಂತಹ ಈ ಅನಾಹತ ಚಕ್ರ, ಯಾಕೆ ಇವತ್ತು ನಾನು ಅನಾಹತ ಚಕ್ರವನ್ನು ಆಯ್ಕೆ ಮಾಡಿದೆ ಅಂದರೆ, ಅನಾಹತ ಚಕ್ರದ ಅಧಿದೇವತೆಗಳು ಶಿವಶಕ್ತಿಯರು. ಶಿವಶಕ್ತಿಯರು ಅಂದಾಗಲೇ ನಿಮಗೆ ಅರ್ಥ ಆಗುತ್ತೆ. ಆ ಅಮ್ಮನವರೇ ನೆಲೆಸಿರುವಂತಹ ಈ ಅದ್ಭುತವಾದಂತಹ ಅನಾಹತ ಚಕ್ರದಲ್ಲಿ ಇರುವ ಎಲ್ಲ ಬ್ಲಾಕೇಜಸ್ನ ಅಮ್ಮನವರ ಸನ್ನಿಧಾನದಲ್ಲೇ ಕ್ಲಿಯರ್ ಮಾಡಬೇಕು ಅನ್ನೋದು ನನ್ನ ಪ್ರಯತ್ನ. ಹಾಗಾಗಿ ಓಕೆ, ಈಗ ನಿಮ್ಮ ಅನಾಹತ ಚಕ್ರದತ್ತ ನಿಮ್ಮ ಗಮನವನ್ನು ನೀಡಿ. ರೇಖೆಯ ಸಂಕೇತಗಳು ಜಾಗೃತ ಆದ ನಂತರ ಅಲ್ಲಿರುವಂತಹ ಎಲ್ಲ ಬ್ಲಾಕೇಜಸ್, ಎಲ್ಲ ನಕಾರಾತ್ಮಕ ಶಕ್ತಿ ಸಂಪೂರ್ಣವಾಗಿ ಹೊರಬರುವಂತೆ ರೇಖೆಯ ಸಂಕೇತಗಳು ನಿಮ್ಮ ಅನಾಹತದಲ್ಲಿ ಜಾಗೃತ ಆಗುತ್ತೆ. ಜಸ್ಟ್ ನಿಮ್ಮ ಎದೆಯ ಮಧ್ಯಭಾಗವನ್ನು ಗಮನಿಸಿ. ಅಲ್ಲಿರುವ ಎಲ್ಲ ಬ್ಲಾಕೇಜಸ್, ನಿಮ್ಮ ಎದೆಯ ಮಧ್ಯಭಾಗದಲ್ಲಿರುವ ಎಲ್ಲ ಬ್ಲಾಕೇಜಸ್ ಅಮ್ಮನವರ ಅನುಗ್ರಹದಿಂದ ಹೇಗೆ ಅಮ್ಮನವರ ಸನ್ನಿಧಾನದಲ್ಲಿ ಸಂಪೂರ್ಣವಾಗಿ ನಿಮ್ಮ ಎದೆಯ ಮಧ್ಯಭಾಗದಿಂದ ಹೊರಬರ್ತಾ ಇದೆ ಅಂತ ಗಮನಿಸಿ. ನನ್ನೊಟ್ಟಿಗೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೂ ಕೂಡ ಈ ಶಕ್ತಿಯ ಅನುಭವ ಆಗುವಂತೆ ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರಿಗೂ ಕೂಡ ದೊರೆಯಲಿ. ನಿಮ್ಮ ಅನಾಹತದಲ್ಲಿರುವ ಸಂಪೂರ್ಣ ಎಲ್ಲ ಬ್ಲಾಕೇಜಸ್ ಸಂಪೂರ್ಣವಾಗಿ ಕ್ಲಿಯರ್ ಆಗಲಿ. ಸಂಪೂರ್ಣವಾಗಿ ನಿಮ್ಮೆಲ್ಲರ ಅನಾಹತ ಚಕ್ರದಲ್ಲಿರುವ ಎಲ್ಲ ಬ್ಲಾಕೇಜಸ್ ಸಂಪೂರ್ಣವಾಗಿ ಕ್ಲಿಯರ್ ಆಗಲಿ.
ಹೇಗೆ ಅಲ್ಲಿರುವ ಎಲ್ಲ ಬ್ಲಾಕೇಜಸ್, ಎಲ್ಲ ನಕಾರಾತ್ಮಕ ಶಕ್ತಿ ಸಂಪೂರ್ಣವಾಗಿ ಕ್ಲಿಯರ್ ಆಗ್ತಾ ಇದೆ. ನಿಮ್ಮ ಅನಾಹತ ಚಕ್ರದಲ್ಲಿ ಇರುವಂತಹ ಪ್ರತಿಯೊಂದು ದಳಗಳಲ್ಲಿ ಇರುವಂತಹ ಎಲ್ಲ ಬ್ಲಾಕೇಜಸ್ ಸಂಪೂರ್ಣವಾಗಿ ಕ್ಲಿಯರ್ ಆಗೋ ಮೂಲಕ ನೋಡಿ, ನನ್ನ ಅಮ್ಮನವರ ಅನುಗ್ರಹ ಅನ್ನುವಂತೆ ಈ ಒಂದು ಕಾರ್ಯದಲ್ಲಿ ಗೋಮಾತೆ ಕೂಡ ನನ್ನ ಹಿಂದೆ ಬಂದಿದ್ದಾರೆ. ಅಮ್ಮನವರ ಅನುಗ್ರಹ ಎಲ್ಲರ ಮೇಲಿರಲಿ. ಪ್ರತಿಯೊಂದು ದಳಗಳಲ್ಲಿ, ಪ್ರತಿಯೊಂದು ಚಕ್ರಗಳಲ್ಲಿ ಇರುವಂತಹ ನಿಮ್ಮ ಅನಾಹತ ಚಕ್ರದಲ್ಲಿರುವ ಎಲ್ಲ ಬ್ಲಾಕೇಜಸ್ ಹೇಗೆ ಸಂಪೂರ್ಣವಾಗಿ ಕ್ಲಿಯರ್ ಆಗ್ತಾ ಇದೆ ಗಮನಿಸಿ. ಈಗ ಸಾಕ್ಷಾತ್ ಅಮ್ಮನವರ ಅನುಗ್ರಹದಿಂದ ನಿಮ್ಮ ಎಲ್ಲರ ಅನಾಹತ ಚಕ್ರದಲ್ಲಿ ರೇಖೆಯ ಅತಿ ಅದ್ಭುತವಾದ ಸಂಕೇತಗಳು ಜಾಗೃತ ಆಗಲಿ. ಈಗ ಮೊದಲಿಗೆ ರೇಖಿ ಶಕ್ತಿಯನ್ನ, ಅಂದರೆ ಅಮ್ಮನ ಸನ್ನಿಧಾನದಲ್ಲಿದ್ದೀವಿ. ಅಮ್ಮನ ಸನ್ನಿಧಾನದಲ್ಲಿರುವಂತಹ ನಾವು ಸಾಕ್ಷಾತ್ ಅಮ್ಮನವರೇ ಅವರ ಅಭಯ ಹಸ್ತದಿಂದ ಹೊರಹೊಮ್ಮಿಸ್ತಾ ಇರುವಂತಹ ಸ್ವಯಂ ರಕ್ಷಣಾ ಕಿರಣಗಳನ್ನು ಸ್ವೀಕಾರ ಮಾಡುವಂತಹ ಕೆಲಸವನ್ನು ಮಾಡೋಣ. ಮೊದಲಿಗೆ ಎಲ್ಲರೂ ಕೂಡ ಕಣ್ಣನ್ನು ಮುಚ್ಚಿ ನಿಮ್ಮ ಎದೆಯ ಮಧ್ಯಭಾಗದಲ್ಲಿ ಗಮನಿಸಿ. ನೀವೆಲ್ಲರೂ ಕೂಡ ಹೊರನಾಡಿನ ಅನ್ನಪೂರ್ಣೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿ ಆ ಜಗನ್ಮಾತೆಯ ಎದುರು ನಿಂತಿದ್ದೀರಾ ಅಂತ ಒಂದು ಕಲ್ಪನೆಯನ್ನ ಮಾಡಿ. ಅಮ್ಮನವರ ಅನುಗ್ರಹದಿಂದ ನಿಮ್ಮ ಅನಾಹತ ಚಕ್ರಕ್ಕೆ, ನಿಮ್ಮ ಅಭಿವೃದ್ಧಿಗೆ, ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ಯಶಸ್ಸಿಗೆ ಬೇಕಾದ ಸಕಲ ಸಮೃದ್ಧಿಗೆ ಬೇಕಾದಂತಹ ಸಕಾರಾತ್ಮಕ ಶಕ್ತಿ ಹೇಗೆ ಅವರ ಅಭಯ ಹಸ್ತದ ಮೂಲಕ ನಿಮ್ಮ ಅನಾಹತ ಚಕ್ರದಲ್ಲಿ ಸಂಚಾರ ಆಗ್ತಾ ಇದೆ, ಅದ್ಭುತವಾದ ಬೆಳಕಿನ ಕಿರಣಗಳು ಹೇಗೆ ನಿಮ್ಮ ಅನಾಹತ ಚಕ್ರದಲ್ಲಿ ಜಾಗೃತ ಆಗ್ತಾ ಇದೆ ಅಂತ ಗಮನಿಸಿ. ಸಾಕ್ಷಾತ್ ಅಮ್ಮನವರ ಎದುರು ನಿಂತಿರುವಂತಹ ನಿಮ್ಮೆಲ್ಲರ ಅನಾಹತ ಚಕ್ರಗಳಲ್ಲಿ ಆಕೆಯ ರಕ್ಷಣಾ ಕಿರಣಗಳು ಅಮ್ಮನವರ ಅಭಯ ಹಸ್ತದಿಂದ ಸಮಸ್ತ ನಿಮ್ಮ ಅನಾಹತ ಚಕ್ರದ ಪ್ರತಿಯೊಂದು ದಳಗಳಲ್ಲೂ ಅನಾಹತ ಚಕ್ರದಲ್ಲಿ ಸಂಪೂರ್ಣವಾಗಿ ಅದ್ಭುತವಾದ ಬೆಳಕಿನ ಕಿರಣಗಳು, ರಕ್ಷಣಾ ಕಿರಣಗಳು ಹೇಗೆ ಅಮ್ಮನವರ ಅಭಯಹಸ್ತದಿಂದ ನಿಮ್ಮ ಅನಾಹತ ಚಕ್ರಕ್ಕೆ ಸಂಚಾರ ಆಗ್ತಾ ಇದೆ ಅಂತ ಗಮನಿಸಿ.
ಸಂಪೂರ್ಣ ನಿಮ್ಮ ಅನಾಹತ ಚಕ್ರದಲ್ಲಿರುವಂತಹ ಸಾಕ್ಷಾತ್ ಶಿವಶಕ್ತಿಯರೇ ಅನುಗ್ರಹ ಮಾಡುವ ಮೂಲಕ ಅಲ್ಲಿರುವಂತಹ ಶಕ್ತಿಯ ಸ್ವರೂಪವೇ ಆದ ಅಮ್ಮನವರ ಅಭಯಾಸ್ತದಿಂದ ಸಂಪೂರ್ಣ ನಿಮ್ಮ ಅನಾಹತ ಚಕ್ರ ಹೇಗೆ ಹಸಿರು ಬಣ್ಣದಿಂದ ಕಂಗೊಳಿಸ್ತಾ ಇರುವಂತಹ ನಿಮ್ಮ ಅನಾಹತ ಚಕ್ರ ಅದ್ಭುತವಾದ ಬೆಳಕಿನ ಕಿರಣಗಳನ್ನ ಸ್ವೀಕಾರ ಮಾಡ್ತಾ ನಿಮ್ಮ ಅನಾಹತ ಚಕ್ರ ಹೇಗೆ ಸಂಪೂರ್ಣವಾಗಿ ಎಲ್ಲ ಕಲ್ಮಶಗಳಿಂದ ಮುಕ್ತವಾಗಿದೆ. ಕೇವಲ ಸಕಾರಾತ್ಮಕ ಶಕ್ತಿಗಳನ್ನ, ವ್ಯಕ್ತಿಗಳನ್ನ ಮಾತ್ರ ಆಕರ್ಷಣೆ ಮಾಡುವಂತಹ ಶಕ್ತಿ ಹೇಗೆ ನಿಮ್ಮ ಅನಾಹತದಲ್ಲಿ ಜಾಗೃತ ಆಗ್ತಾ ಇದೆ. ನನ್ನ ಹಸ್ತದಿಂದ ಹೊರಹೊಮ್ತಾ ಇರುವಂತಹ ರೇಖೆಯ ಶಕ್ತಿ ಹಾಗೂ ಅಮ್ಮನವರ ಹಸ್ತದಿಂದ ಹೊರಹೊಮ್ತಾ ಇರುವಂತಹ ರಕ್ಷಣಾ ಕಿರಣಗಳು ಹೇಗೆ ನಿಮ್ಮ ಅನಾಹತವನ್ನ ಸಂಪೂರ್ಣವಾಗಿ ಆವರಿಸ್ತಾ ಇದೆ. ಎಂತಹ ಚೈತನ್ಯ ಶಕ್ತಿಗಳಾಗಿ ನೀವೆಲ್ಲರೂ ಕೂಡ ಮಾರ್ಪಾಟಾಗ್ತಾ ಇದ್ದೀರಾ ಅಂತ ಗಮನಿಸಿ. ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೂ ಸಾಕ್ಷಾತ್ ಅಮ್ಮನವರೇ ಅನುಗ್ರಹ ಮಾಡುವ ಮೂಲಕ ಎಂತಹ ಅದ್ಭುತವಾದ ಬ್ರಹ್ಮಾಂಡದ ಶಕ್ತಿ ಬೆಳಕಿನ ರೂಪದಲ್ಲಿ ಸಮಸ್ತ ನಿಮ್ಮ ಅನಾಹತವನ್ನ ಆವರಿಸ್ತಾ ಅಲ್ಲಿರುವ ಎಲ್ಲ ಅನಾರೋಗ್ಯ ಸಮಸ್ಯೆಗಳನ್ನ, ನಿಮ್ಮ ಅನಾಹತ ಚಕ್ರಕ್ಕೆ ಸಂಬಂಧಪಟ್ಟ ಎಲ್ಲ ಅಂಗಾಂಗಗಳು, ನಿಮ್ಮ ಎದೆಯ ಭಾಗದಲ್ಲಿರುವ ಮಾಂಸಖಂಡಗಳ ಪ್ರತಿಯೊಂದು ಜೀವಕೋಶಗಳು, ಬೆನ್ನಿನ ಭಾಗದಲ್ಲಿರುವಂತಹ ನಿಮ್ಮ ಬಲಬೆನ್ನು, ಎಡಬೆನ್ನು, ಬೆನ್ನು ಮೂಳೆಗಳಲ್ಲಿ, ಬೆನ್ನಿನ ಭಾಗದಲ್ಲಿರುವ ಎಲ್ಲ ಮಾಂಸಖಂಡಗಳ ಜೀವಕೋಶಗಳಲ್ಲಿ ಹೇಗೆ ಅದ್ಭುತವಾದಂತಹ ಬೆಳಕಿನ ಸಂಚಾರ ಆಗ್ತಾ ಇದೆ. ಪ್ರತಿಯೊಂದು ಜೀವಕೋಶವು ಹೇಗೆ ಬೆಳಕಿನಿಂದ ಕಂಗೊಳಿಸ್ತಾ ಇದೆ, ಎಂತಹ ಅದ್ಭುತವಾದ ಬೆಳಕು ಜಾಗೃತ ಆಗ್ತಾ ಇದೆ. ಹಾಗೆ ನಿಮ್ಮ ಬೆನ್ನು ಮೂಳೆಯ ಒಳಗೂ ಹೊರಗೂ ಎಂತಹ ಅದ್ಭುತವಾದ ಬೆಳಕಿನ ಕಿರಣಗಳು, ರಕ್ಷಣಾ ಕಿರಣಗಳು ಸಂಪೂರ್ಣವಾಗಿ ಜಾಗೃತ ಆಗ್ತಾ ಇದೆ. ದಯವಿಟ್ಟು ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಈ ಅದ್ಭುತವಾದ ಆನಂದವನ್ನ ಅನುಭವಿಸಿ. ಅಮ್ಮನವರ ರಕ್ಷಣಾ ಕಿರಣಗಳು ಹಾಗೂ ರೇಖಿ ಕಿರಣಗಳು ಹೇಗೆ ಸಮಸ್ತ ನಿಮ್ಮ ಅನಾಹತ ಚಕ್ರದ ಎಲ್ಲ ಅಂಗಾಂಗಗಳನ್ನು ಆವರಿಸ್ತಾ ಇದೆ. ನಿಮ್ಮ ಪಕ್ಕೆಲುಬುಗಳಲ್ಲಿ, ನಿಮ್ಮ ಮಾಂಸಖಂಡಗಳ ಪ್ರತಿಯೊಂದು ಜೀವಕೋಶಗಳಲ್ಲಿ, ನರನಾಡಿಗಳ ಒಳಗು ಮತ್ತು ಹೊರಗು, ಹಾಗೂ ನಿಮ್ಮ ಹೃದಯ, ಹೃದಯದ ಪ್ರತಿಯೊಂದು ಕಪಾಟುಗಳಲ್ಲಿ, ಹೃದಯದಲ್ಲಿ ಸಂಚಾರ ಆಗ್ತಾ ಇರುವ ರಕ್ತದ ಪ್ರತಿಯೊಂದು ಕಣ ಕಣಗಳಲ್ಲೂ ಕೂಡ ಹೇಗೆ ಅದ್ಭುತವಾದ ಬೆಳಕಿನ ಸಂಚಾರ ಆಗುವ ಮೂಲಕ ಹೃದಯದಲ್ಲಿ ಸಂಚಾರ ಆಗ್ತಾ ಇರುವ ರಕ್ತ ಹೇಗೆ ನಿಮ್ಮ ಶರೀರದ ಪ್ರತಿಯೊಂದು ಜೀವಕೋಶವನ್ನು ತಲುಪ್ತಾ ಸಮಸ್ತ ನಿಮ್ಮ ಶರೀರದಲ್ಲಿರುವ ಎಲ್ಲ ಅಂಗಾಂಗಗಳು ಅದ್ಭುತವಾದ ಬೆಳಕಿನಿಂದ ತೇಜೋಪೂರ್ಣವಾಗಿ ಕಂಗೊಳಿಸ್ತಾ ಇದೆ. ನಿಮ್ಮ ಶ್ವಾಸಕೋಶ, ಶ್ವಾಸಕೋಶದ ಒಳಗು ಹೊರಗು ಶ್ವಾಸನಾಳಗಳಲ್ಲಿ, ನಿಮ್ಮ ಪಿತ್ತಕೋಶ, ಪಿತ್ತನಾಳ, ಯಕೃತ್ ಸೇರಿದಂತೆ ಸಮಸ್ತ ನಿಮ್ಮ ಎದೆಯ ಭಾಗದ ಎಲ್ಲ ಅಂಗಾಂಗಗಳು ಹೇಗೆ ಚೈತನ್ಯಪೂರ್ಣವಾಗಿ ತೇಜೋಪೂರ್ಣವಾಗಿ ಕಂಗೊಳಿಸ್ತಾ ಇದೆ. ಎಂತಹ ಅದ್ಭುತವಾದ ಬೆಳಕು ಸಂಚಾರ ಆಗ್ತಾ ಇದೆ. ಜೀವನದಲ್ಲಿ ಎಲ್ಲವನ್ನ ಸಾಧಿಸುವಂತಹ ಅದ್ಭುತವಾದಂತಹ ಚೈತನ್ಯ ಶಕ್ತಿ ನಿಮ್ಮ ಒಳಗಡೆ ಜಾಗೃತ ಆಗೋ ಮೂಲಕ ನೀವೆಲ್ಲರೂ ಕೂಡ ಅಮ್ಮನವರ ಅನುಗ್ರಹಕ್ಕೆ ಒಳಗಾಗಿ ನಿಮ್ಮ ಅನಾಹತ ಚಕ್ರದಲ್ಲಿ ಅಮ್ಮನವರ ಅನಾಹತ ಚಕ್ರದಿಂದ ಹೇಗೆ ಅದ್ಭುತವಾದ ನಳಿಗೆ ನಿಮ್ಮ ಚಕ್ರಕ್ಕೆ ಜಾಗೃತ ಆಗ್ತಾ ಇದೆ. ಅಮ್ಮನವರ ಅನುಗ್ರಹಕ್ಕೆ ದಿನನಿತ್ಯವೂ ಪಾತ್ರರಾಗಿ. ಹಾಗೆ ದಯಮಾಡಿ ಈ ರೇಖಿ ಶಕ್ತಿ ನಿಮ್ಮೆಲ್ಲರಿಗೂ ಕೂಡ ಅನುಗ್ರಹವನ್ನ ಮಾಡೋ ಮೂಲಕ ಅದ್ಭುತವಾದ ಯಶಸ್ವಿ ವ್ಯಕ್ತಿಗಳಾಗಿ, ಚೈತನ್ಯ ಶಕ್ತಿಗಳಾಗಿ ಹೊರಬನ್ನಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನನ್ನ ಹೃದಯದಲ್ಲಿ ನೆಲೆ ನಿಂತಹ ನನ್ನ ತಾಯಿ ಅವರ ಅನುಗ್ರಹ ಎಲ್ಲರಿಗೂ ಸಿಗಲಿ.